ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ MGV Analysis YouTube ಚಾನಲ್ಗೆ ಸ್ವಾಗತ. ದುಡ್ಡು ದುಡ್ಡು ಇಂದಿನ ಜೀವನದಲ್ಲಿ ಎಷ್ಟು ಮುಖ್ಯ ಅಂದರೆ ದುಡ್ಡಿಲ್ಲದೆ ಬದುಕೋಕ್ಕೆ ಆಗಲ್ಲ ಅನ್ನೋ ಹಾಗೆ ಇದೆ. ದುಡ್ಡು ಅನ್ನೋದು ನಮಗೆ ಮರ್ಯಾದೆ ತಂದುಕೊಡೋದು, ನಮಗೇನು ಬೇಕೋ ತಗೊಳಕ್ಕಾಗತ್ತೆ. ದುಡ್ಡಿಲ್ದಿದ್ರೆ ಬದುಕೋಕ್ಕೆ ಆಗಲ್ಲ ಅನ್ನೋದು ಸತ್ಯ. ಆದರೆ ದುಡ್ಡೇ ಎಲ್ಲಾನ ಅಂದರೆ ಅದು ನಿಜ ಅಲ್ಲ. ದುಡ್ಡಿದ್ರೆ ನೆಮ್ಮದಿ ಇರುತ್ತಾ ಅಂದರೆ ಇರಲ್ಲ. ದುಡ್ಡಿದ್ದವನಿಗೆ ದುಡ್ಡು ಹೆಂಗೆ ಕಾಪಾಡ್ಕೊಂಡು ಹೋಗ್ಬೇಕು ಅನ್ನೋದು ಚಿಂತೆ, ದುಡ್ಡಿಲ್ದಿದ್ದವನಿಗೆ ದುಡ್ಡು ಹೆಂಗೆ ಸಂಪಾದನೆ ಮಾಡಬೇಕು ಅನ್ನೋದು ಚಿಂತೆ. ಆದರೆ ನಾವು ದುಡ್ಡನ್ನು ಎಷ್ಟು ಬೇಕೋ ಅಷ್ಟು ಪಡ್ಕೋಬೇಕು, ಉಳಿದಿದ್ದನ್ನು ದಾನ ಧರ್ಮ ಮಾಡ್ತಾ ಹೋಗಬೇಕು. ದುಡ್ಡು ಅನ್ನೋದು ನಮ್ಮ ಜೀವನ ಬಹುಮುಖ್ಯ ಭಾಗವಾಗಿದೆ. ದುಡ್ಡು ಇದ್ದರೆ ಏನು ಜಗತ್ತಿನ ಏನು ಬೇಕಾದರೂ ಕೊಂಡ್ಕೋಬೋದು, ಆದರೆ ನೆಮ್ಮದಿನ ಕೊಂಡ್ಕೊಳಕ್ಕಾಗಲ್ಲ. ನೆಮ್ಮದಿ ಇದ್ದರೆ ಎಲ್ಲಿ ಬೇಕಾದ್ರೂ ಹೋಗಿ ಬದುಕ್ಬೋದು, ಅಂಥ ಆತ್ಮವಿಶ್ವಾಸ ನಮ್ಮಲ್ಲಿರುತ್ತೆ. ಈಗ ನೋಡಿ, ಜಗತ್ತಿನಲ್ಲಿ ಸಾಕಷ್ಟು ಜನ ದುಡ್ಡಿರುತ್ತೆ, ಆದರೆ ಅವ್ರಿಗೆ ನೆಮ್ಮದಿ ಇರಲ್ಲ. ದುಡ್ಡು ಏನೋ ಕಾಯಿಲೆನೋ ಏನೋ ಸಮಸ್ಯೆನೋ ಹೀಗೆ ಏನೇನೋ ಇರುತ್ತೆ. ಆ ದುಡ್ಡಿಂದ ಸಾಲ್ವ್ ಮಾಡೋಕ್ಕಾಗುತ್ತಾ? ಆಗಲ್ಲ. ಈಗ IT ಕಂಪ್ನಿಲಿ ಸಾಕಷ್ಟು ಜನ ಕೆಲಸ ಮಾಡ್ತಾರೆ, ಆದರೆ ಅವ್ರಿಗೆ ನೆಮ್ಮದಿ ಅನ್ನೋದಿರಲ್ಲ. ಯಾಕಂದರೆ ಅವ್ರು ಬೆಳಗ್ಗೆಯಿಂದ ಸಂಜೆ ತನಕ ಸಾಕಷ್ಟು ಕೆಲಸ ಮಾಡಿ ಮನೆಗೆ ಬರೋದೇ ಲೇಟಾಗಿರುತ್ತೆ. ಅಂಥದ್ರಲ್ಲಿ ಏನಕ್ಕೂ ಟೈಮ್ ಸಿಗೋಲ್ಲ. ಅಂಥ ಜೀವನ ಬೇಕಾ? ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. Thank you.